ಅದರಂತೆ ಬೆಂಗಳೂರು ಉಪಾಧ್ಯಕ್ಷರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಂತ ಹೇಳಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಪ್ರೀತಿಯ ಗಂಗೆ ಹರಿಯುತ್ತಲಿರಲಿ ಮನದಾಳದ ಅಂತರಂಗದ ಕಣಿವೆಯಲ್ಲಿ, ಮೈತ್ರಿಯ ಮಲ್ಲಿಗೆಯ ಪರಿಮಳ ಬೀರಲಿ ಎದೆಯಾಳದ ಹೂದೋಟದಲ್ಲಿ, ಪ್ರೀತಿಯ ಹುಳಗಳು ದಾರಿ.
ಕಾನ್ಸೆಪ್ಟ್ ಒಬ್ಬ ನಿದ್ದೆ ಬರ್ದಿರೋ ಹುಡುಗನ ಅವನ ಕತೆ, ಅವನ ಟ್ರಾಮಾನ ಹೇಗೆ ರಿಸಾಲ್ವ್ ಮಾಡ್ತಾನೆ, ಒಂದು ನಿದ್ದೆ ಬರ್ದಿರೋ ಒಂದು ಕಾರಣ ಇದೆಯಲ್ಲ, ತುಂಬಾ ಯೂನಿಕ್ ಆಗಿದೆ.
ಹಾಂ
ಸೊ ಒಂದು ಹೈ ಕಾನ್ಸೆಪ್ಟ್ ಸ್ಟೋರಿ ಇಟ್ಕೊಂಡು ನಾವು ಬರ್ತಾ ಇದೀವಿ. ಒಂದು ಡಿಫ್ರೆಂಟ್ ಆಗಿ ಒಂದು ಕಮರ್ಷಿಯಲ್ ಎಲಿಮೆಂಟ್ಸು ನಾವು ಕನ್ಸ್ಟ್ರಕ್ಟ್ ಮಾಡಿಬಿಟ್ಟು ಸ್ಟೋರಿನ ಡಿಫ್ರೆಂಟ್ ಆಗಿ ಜನಕ್ಕೆ ಪ್ರೆಸೆಂಟ್ ಮಾಡಬೇಕು. ಯಾವತ್ತೂ ಒಂದು ಆ, ಕನ್ನಡ ಜನತೆ ಯಾವತ್ತೂ ಒಂದು ಒಳ್ಳೆ ಕಾನ್ಸೆಪ್ಟ್ಗೆ ಯಾವತ್ತೂ ಕೈ ಬಿಟ್ಟಿಲ್ಲ. ಸೊ ಇದು ಒಂದು ಒಳ್ಳೆ ಕಾನ್ಸೆಪ್ಟ್ ಅಂತ ನಮ್ಮೆಲ್ಲರ ನಂಬಿಕೆ. ಸೊ ಸೆಪ್ಟೆಂಬರ್ ಟ್ವೆಲ್ತ್ಗೆ ಬರ್ತಾ ಇದೀವಿ. ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತೀವಿ.
ಸರ್, ಸಿನಿಮಾದಲ್ಲಿ ನಾವು ವಿಶೇಷವಾಗಿ ಏನೇನು ಕಾಣ್ಲಿಕ್ಕೆ ಸಾಧ್ಯ ಇದೆ ಸರ್?
ಸೊ ಸಿನಿಮಾ ಅಲ್ಲಿ ನಾವು ವಿಶೇಷವಾಗಿ ಅದೇ ಹೇಳಿದ್ನಲ್ಲ, ಇವಾಗ ನಿದ್ದೆ ಬರ್ದಿರೋ ಹುಡುಗಂದು ಒಂದು ಯುನೀಕ್ ಆಗಿ ಒಂದು ಒಂದು ಕಾರಣ ಇದೆ ಏನಕ್ಕೆ ನಿದ್ದೆ ಬರಲ್ಲ ಅಂತ.
ಹಾಂ ಸರ್.
ಸೊ ಆ ಕಾರಣನ ಇಟ್ಕೊಂಡು ನಮ್ಮ ನಿರ್ದೇಶಕರು ತುಂಬಾ ಆ, ವಿಭಿನ್ನವಾಗಿ ಕಥೆನ ಬರ್ದಿದ್ದಾರೆ.
ಮೈಕ್ ಮ್ಯಾಗಡಿ
ಈಗ ಚಿತ್ರೀಕರಣ ಅಂತ ಬಂದರು, ಇವಾಗ ನಿದ್ರಾದೇವಿ the next door cinema ಎಲ್ಲೆಲ್ಲಿ ಚಿತ್ರೀಕರಣವಾಗಿರ್ತಕ್ಕಂಥದ್ದು ಸರ್? ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಮಾತ್ರನಾ ಅಥವಾ ಹೋಲ್ ಕರ್ನಾಟಕದಲ್ಲಿ ಚಿತ್ರೀಕರಣ ಆಗಿರ್ತಕ್ಕಂಥದ್ದು ಸರ್?
ಸೊ ನಾವು ನಿದ್ರಾದೇವಿ ನೆಕ್ಸ್ಟ್ ಡೋರ್ನ ನಾವು ಬೆಂಗಳೂರು ಸುತ್ತ ಬೇರೆ ಬೇರೆ ಜಾಗಗಳು ಶೂಟ್ ಮಾಡಿದೀವಿ, ಮತ್ತೆ ತಮಿಳುನಾಡಲ್ಲಿರುವ ಮಹಾಬಲಿಪುರಂ ಬೀಚ್ ಅಲ್ಲಿ ಶೂಟ್ ಮಾಡಿದೀವಿ. ಡಿಫ್ರೆಂಟ್ ಆಗಿ ಆ, ಜನಕ್ಕೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಕ್ರಿಯೇಟ್ ಮಾಡಲಿ ಅಂತ ಬೀಚ್ ಎನ್ವೈರನ್ಮೆಂಟ್ ಅಲ್ಲಿ ಶೂಟ್ ಮಾಡಿದೀವಿ.
ಮೈಕ್ ಮ್ಯಾಗಡಿ.
ಆ, ಈ ಸಿನಿಮಾದಲ್ಲಿ ನಾವು ಯಾರನ್ನೆಲ್ಲ ಕಾಣ್ಬೋದು ಸರ್? ಅಂದ್ರೆ ಹಿರಿಯ ನಟರಾಗಿರ್ಬೋದು ಅಥವಾ ಈಗ ರೀಸೆಂಟಾಗಿ ಬಂದಿರತಕ್ಕಂಥವ್ರು, ವಿಶೇಷವಾಗಿ ಯಾರನ್ನೆಲ್ಲ ಕಾಣ್ಲಿಕ್ಕೆ ಸಾಧ್ಯ ಇದೆ ಸರ್ ಪಾತ್ರಧಾರಿಗಳನ್ನ?
ಸೊ ಸಿನಿಮಾದಲ್ಲಿ ಒಂದು ಆಕ್ಚುಲಿ ಒಂದು ದೊಡ್ಡ ತಾರಾಗಣನೇ ಇದೆ. ಶೈನ್ ಶೆಟ್ಟಿ ಅವರಾಗಿರ್ಲಿ, ಸುಧಾರಾಣಿ ಮೇಡಮ್ ಅವರಾಗಿರ್ಲಿ, ಶ್ರೀಧರ್ ಸರ್, ಶ್ರುತಿ ಹರಿಹರಣ್ಣು, ಮತ್ತೆ ಹಾಸ್ಟೆಲ್ ಹುಡುಗರು ಅಲ್ಲಿರುವ ಶ್ರೀವತ್ಸ ಅವರು. ಸೊ ಒಂದು ಒಳ್ಳೆ ದೊಡ್ಡ ಸ್ಟಾರ್ ಕಾಸ್ಟ್ ಇದೆ.
ಸಿನಿಮಾದ ಕುರಿತು ನಮ್ಮ ವೀಕ್ಷಕರಿಗೆ ಹೇಳೋದಾದ್ರೆ ಏನು ಹೇಳ್ತೀರಾ sir?
So ನಿದ್ರಾದೇವಿ next door September ಹನ್ನೆರಡನೇ ತಾರೀಕು ರಿಲೀಸ್ ಆಗ್ತಿದೆ. ಒಂದು ಒಳ್ಳೆ ಕನ್ನಡ ಸಿನಿಮಾ, ಒಂದು ಒಳ್ಳೆ ಕಾಂಟೆಂಟ್ ಇರುವ ಸಿನಿಮಾ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಮ್ಮೆಲ್ಲರ ನಂಬಿಕೆ. ಸೊ ಎಲ್ಲರೂ ದನ್- ದಯವಿಟ್ಟು ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಹೋಗ್ಬಿಟ್ಟು ನೋಡಿ ಅಂತ ಕೇಳ್ಕೊಂತೀನಿ.
Thank you.
Okay sir, thank you.
Thank you.
ನಮಸ್ಕಾರ ಎಲ್ಲರಿಗೂ. ನಾನು ರಿಷಿಕಾ ನಾಯಕ್. ಆ, ಈ ಫಿಲ್ಮ್ ನಿದ್ರಾದೇವಿ ನೆಕ್ಸ್ಟ್ ಡೋರಲ್ಲಿ ನಾನು ಎರಡು ಪಾತ್ರ ಪ್ಲೇ ಮಾಡಿದ್ದೀನಿ. ಎರಡು ರೂಪದಲ್ಲಿ ಕಾಣಿಸ್ ಕಾಣಿಸ್ತೀನಿ. ಸೆಪ್ಟೆಂಬರ್ ಟ್ವೆಲ್ತ್ಗೆ ಫಿಲ್ಮ್ ರಿಲೀಸ್ ಆಗ್ತಿದೆ. ಕತೆ ತುಂಬ ಯುನೀಕ್ ಆಗಿದೆ. ಆ, ಒಂದು ಒಬ್- ಒಂದು ಒಬ್ರಿಗೆ ಇನ್ಸಾಮ್ನಿಯಾ ಇರೋ ಕ್ಯಾರೆಕ್ಟರ್ಗೆ ಯಾ ಏನೆಲ್ಲ ಟ್ರೈ ಮಾಡ್ತಾನೆ, ಒಂದು ನಿದ್ದೆ ಬರೋಕೆ ಎಷ್ಟೆಲ್ಲ ಕಷ್ಟ ಪಡ್ತಾನೆ, ಅದ್ರ ಬಗ್ಗೆ ಕತೆ ಬ- ಬರ್ದಿದ್ದೀವಿ. ಆ, ಕತೆ ತುಂಬ ಚೆನ್ನಾಗಿ ಬಂದಿದೆ. ನಮ್ಮದು ಸಿನಿಮ್ಯಾಟೋಗ್ರಫಿ ಆಗಲಿ, ವಿಜುವಲಿ ನಮಗೆ ಒಂದೇನು ಉದ್ದೇಶ ಇತ್ತಂದ್ರೆ, ಫಿಲ್ಮ್ ನೋಡಿದಾಗ ಬರೀ ಕತೆ ಅಷ್ಟೇ ಅಲ್ಲ, ವಿಜುವಲಿ ತುಂಬಾ ಚೆನ್ನಾಗಿರ್ಬೇಕು. ಥಿಯೇಟರ್ಸ್ ಅಲ್ಲಿ ಆಡಿಯನ್ಸ್ ವಿಜುವಲಿ ತುಂಬಾ ಇಷ್ಟಪಡ್ಬೇಕಂತ ಅದು ಒಂದು ಉದ್ದೇಶ ಇತ್ತು. ಸೊ ಅದನ್ನ ಫುಲ್ಫಿಲ್ ಮಾಡಿದೀವಿ ಅಂತ ಆ, ಈಗ ನಂಬಿಕೆ ಇದೆ. ಸೊ ಸೆಪ್ಟೆಂಬರ್ ಟ್ವೆಲ್ತ್ ನಮ್ಮ ಫಿಲ್ಮ್ ಥಿಯೇಟರ್ ರಿಲೀಸ್ ಆಗ್ತಿದೆ. ದಯವಿಟ್ಟು ಥಿಯೇಟರ್ಸ್ ಹೋಗಿ ನೋಡಿ.
ಹ್ಞೂ, ಓಕೆ.
ನಾನು ಜಯರಾಮ್ ದೇವಸಮುದ್ರ ಅಂತ. ನಾನು ನಿಮ್ಮ ಉತ್ತರ ಕರ್ನಾಟಕದ ಒಂದು ಭಾಗವಾದ ಚಿತ್ರದುರ್ಗ, ಬಳ್ಳಾರಿ ಈ ಜಿಲ್ಲೆಗಳಿಗೆ ಸೇರಿದವನು. ನಾನು ಬೇಸಿಕ್ಲಿ ಒಂದು ಚಾರ್ಟರ್ಡ್ ಅಕೌಂಟೆಂಟ್, ಅಂದರೆ ಸಿ ಎ. ನಂದು ಕಂಪ್ನಿ ಇದೆ. ಒಂದು ಇಪ್ಪತ್ತು ವರ್ಷದಿಂದ ನನ್ನ ಬಿಸ್ನೆಸ್ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ಆ, ಹೊಸ ಚಿತ್ರತಂಡ ಆ, ಹೊಸದಾಗಿ ಆ, ಇರೋ ಒಬ್ಬ ಡೈರೆಕ್ಟರ್ ಒಳ್ಳೆ ಕತೆ ಇಟ್ಕೊಂಡು ಅಥವಾ ಹೊಸ ಹೀರೋ ಹೀರೋಯಿನ್ಗಳು ಅವ್ರಿಗೆ ಯಾರೇ ಪ್ರೊಡ್ಯೂಸರ್ ಸಿಗದೆ ಆಪರ್ಚುನಿಟಿಗೋಸ್ಕರ ಹುಡುಕ್ತಾ ಇದ್ದ ಸಂದರ್ಭದಲ್ಲಿ ಅನಿರೀಕ್ಷಿತವಾಗಿ ನಾನು ಸಿನಿಮಾನ ನಿರ್ಮಾಣ ಮಾಡಬೇಕು ಅಂತ ಎಂಟ್ರಿ ಆಗಿರೋನು. ಅದರ್ವೈಸ್ ನಾನು ಸಿನಿಮಾ ಮೂಲತಃ ನಾನು ಸಿನಿಮಾ ಇಂಡಸ್ಟ್ರಿಯವನಲ್ಲ. ಬಟ್ ಅದ್ರ ಜೊತೆಗೆ ಇವ್ರ ಕತೆ ಬಹಳ ತುಂಬ ಚೆನ್ನಾಗಿರೋ ಕತೆ ಇಟ್ಕೊಂಡ್ಬಂದಿದ್ರು. ಅದರಲ್ಲಿ ಒಬ್ಬ ಚಿಕ್ಕ ಹುಡುಗನ ಏಜಿಂದ ಏನೋ ನೋಡಿ ಎದುರಿದ್ದಂಥ ಒಬ್ಬ ಹುಡುಗಂಗೆ ನಿದ್ದೆನೇ ಕೆಟ್ಟೋಗಿರ್ತದೆ. ಅದರಿಂದ ಹೇಗೆ ಹೊರಗೆ ಬರ್ತಾನೆ, ಮತ್ತು ಅದರಲ್ಲಿ ಸಾಕಷ್ಟು ವಿಶೇಷವಾದ ಸಂದೇಶಗಳು ಅಥವಾ ಅದರಲ್ಲಿ ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ, ಒಂದು ನಿದ್ರಾದೇವಿ ಪ್ರಪಂಚನ ಒಂದು ತೋರಿಸೋ ರೀತಿ ಆಗಲಿ ಬಹಳ ಚೆನ್ನಾಗಿ ಅವರು ವಿಜುವಲೈಸ್ ಮಾಡಿದ್ರು. ಅದಕ್ಕೆ ಸಾಕಷ್ಟು ಖರ್ಚಾಗುತ್ತೆ ಅಂತ ಹೇಳಿದ್ರು ಪರವಾಗಿಲ್ಲ, ಆಯಿತು ಮಾಡೋಣ ಈ ಸಿನಿಮಾನ, ಹೊಸಬ್ರಾದ್ರೂ ಪರವಾಗಿಲ್ಲ, ಜನ ನಮ್ಮ ಹೊಸದಾಗಿರೋ ಒಂದು ಒಳ್ಳೆ ಕತೆನ ಹೇಳಿದ್ರೆ ಡೆಫಿನೆಟ್ಲಿ ಸಪೋರ್ಟ್ ಮಾಡ್ತಾರೆ ಅನ್ನೋ ಭರವಸೆ ಇಟ್ಕೊಂಡು ಈ ಚಿತ್ರಕ್ಕೆ ನಿರ್ಮಾಣ ಮಾಡಿದ್ದೀನಿ. ಇದಲ್ಲದೆ ಸಾಕಷ್ಟು ಜನ ನಾನು ಮಾಡಿರೋ ಇನ್ನೂ ಎರಡು ಮೂರು ಸಿನಿಮಾಗಳು ಕೈ ಎತ್ಕೊಂಡಿನಿ. ಅದರಲ್ಲೂ ಸಾಕಷ್ಟು ಜನ ಹೊಸಬರಿಗೆ, ಹೊಸ ನಿರ್ದೇಶಕರಿಗೆ, ಹೊಸ
ಚಿತ್ರರಂಗ ಉಳಿಬೇಕು, ಕನ್ನಡ ಚಿತ್ರರಂಗ ಎತ್ತರಕ್ಕೆ ಬೆಳಿಬೇಕಂತೇಳಿ ನಮ್ಮ ಎಲ್ಲ ಸಂಘಟನೆಯ ಪದಾಧಿಕಾರಿಗಳು ಮತ್ತು ನಮ್ಮ ಜಿಲ್ಲಾಧ್ಯಕ್ಷ ಅಂತ ಮುತ್ತು ಮತ್ತು ನಮ್ಮ ಅನೇಕ ಜನ ಉತ್ತರ ಕರ್ನಾಟಕದ ಎಲ್ಲ ಕನ್ನಡದ ಸೇನಾನಿಗಳು ಈ ಸಿನಿಮಾದ ಪರವಾಗಿ ನಿಂತಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಸೂಪ್ರಮ್ ಸೋ ಕನ್ನಡ ಚಿತ್ರ ಯಾವ ರೀತಿ ದೇಶ ತಿರುಗಿ ನೋಡ್ತಾ ಇದೆಯೋ ಅದೇ ರೀತಿ ಹೊಸಬರು ತುಂಬ ನಮ್ಮ ಸುರಾ ಸಾಗರ್ ನಿರ್ದೇಶಕರು ನಮ್ಮ ಜಯರಾಮ್ ಸರ್ ಅವರು ಪ್ರೊಡ್ಯೂಸರ್ ದೊಡ್ಡ ಮಟ್ಟದಲ್ಲಿ ಹಣವನ್ನು ಸು ಸುರಿದಿದ್ದಾರೆ, ಒಳ್ಳೆ ಸಿನಿಮಾ ಮಾಡಿದ್ದಾರೆ.
ಹಾ
ಈ ಪ್ರಾಗಲ್ಲಿರುವಂಥ ನಮ್ಮ ಕ್ಯಾಮ್ರಾಮ್ಯಾನ್ ಅಜಯ್ ಅಂತೇಳಿ ಅವರು ಹಾಲಿವುಡ್ ಸಿನಿಮಾಗಳಲ್ಲಿ ಕ್ಯಾಮ್ರಾ ಮ್ಯಾನ್ ಆಗಿದ್ದಾರೆ. ಮತ್ತು ಇವತ್ತು ಅವರು ಕನ್ನಡದಲ್ಲಿ ನಾನು ಮಾಡಬೇಕು, ನಾನು ಧಾರವಾಡದವನು ಹುಬ್ಳಿಯವನು ಅಂತೇಳಿ ಕನ್ನಡದಲ್ಲೇ ಅವರು ಕೆಲಸ ಮಾಡಲಿಕ್ಕೆ ಇಲ್ಲಿ ಬಂದಿದ್ದಾರೆ. ಅದೊಂದು ಖುಷಿ ಆಗುತ್ತೆ. ಮತ್ತು ಸಿನಿಮಾ ತುಂಬ ಕಷ್ಟಪಟ್ಟಿದ್ದಾರೆ. ಆದ್ದರಿಂದ ಕನ್ನಡ ಸಿನಿಮಾ ಉಳಿಸ್ಲಿಕ್ಕೆ ಬೆಳೆಸಲಿಕ್ಕೆ ನಾವೆಲ್ಲ ಕನ್ನಡ ಹೋರಾಟಗಾರರು ಎಲ್ಲ ಕನ್ನಡ ಸಿನಿಮಾದ ಜೊತೆನೂ ನಿಂತಿದ್ದೀವಿ. ಅದರಲ್ಲೂ ವಿಶೇಷವಾಗಿ ಈ ಸಿನಿಮಾದ ಜೊತೆ ನಾವೆಲ್ಲ ಕೈ ಜೋಡಿಸ್ತಾ ಇದ್ದೀವಿ.
ಸರ್, ಇವಾಗ ತಾವು ಹೋರಾಟಗಾರರು, ಕನ್ನಡ ಪರ ಹೋರಾಟಗಾರ ಆಗಿರ್ತಕ್ಕಂಥವ್ರು, ಇವತ್ತು ಕನ್ನಡ ಸಿನಿಮಾ ರಂಗ ಬೆಳಿಬೇಕು ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾ ಇದ್ದೀರಾ. ಇವತ್ತಿನ ದಿನ ಈಗ ಬಾಗಲಕೋಟೆಯಲ್ಲಿ ತಾವು ಬಂದಿರತಕ್ಕಂಥದ್ದು, ಸಿನಿಮಾ ತಂಡದ ಜೊತೆ ತಾವು ಯಾವೆಲ್ಲ ಕಡೆ ಹೋಗ್ಬಿಟ್ಟು ಪ್ರಚಾರವನ್ನು ಮಾಡ್ತಾ ಇದ್ದೀರಾ ಸರ್ ಸಿನಿಮಾದ ಕುರಿತು?
ನಾನು ಬಾಗಲಕೋಟೆಗೆ ಅನಿರೀಕ್ಷಿತವಾಗಿ ಬಂದೆ. ನಮ್ಮ ಚಿತ್ರತಂಡ ಇಡೀ ಉತ್ತರ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೂ ಭೇಟಿಯನ್ನು ಕೊಡ್ತಾ ಇದೆ. ಉತ್ತರ ಕರ್ನಾಟಕದ ಜನರ ಜೊತೆ ಒಳ್ಳೆ ಬಾಂಧವ್ಯವನ್ನು ಇಟ್ಕೊಂಡಿದ್ದೀವಿ. ಮತ್ತೆ ನಮಗೆ ಉತ್ತರ ಕರ್ನಾಟಕದಿಂದಲೇ ಅತಿ ಹೆಚ್ಚಿನ ಶಕ್ತಿ ಇರುವಂಥದ್ದು, ಕನ್ನಡದ ಬಗ್ಗೆ ಅತ್ಯಂತ ಪ್ರೇಮವನ್ನು ಇಟ್ಕೊಂಡು ಇಟ್ಕೊಂಡಿರುವಂಥವ್ರು, ಕನ್ನಡಕ್ಕಾಗಿ ಅನೇಕ ಕಲಾವಿದರು ಸಹ ಇಲ್ಲಿ ಹುಟ್ಟಿ ಬೆಳೆದಂಥವ್ರು ಅನೇಕ ಜನ ಕಲಾವಿದರಿದ್ದಾರೆ. ಜಾನಪದ ಇರ್ಬೋದು, ಅಥವಾ ಇತ್ತೀಚೆಗೆ ಮಿಮಿಕ್ರಿ ಇರ್ಬೋದು, ಹಾಸ್ಯ ಇರ್ಬೋದು, ಅಥವಾ ಚಾಣಿ ನಾಟಕದಲ್ಲಿರ್ಬೋದು, ಎಲ್ಲದರಲ್ಲೂ ಇದ್ದಾರೆ. ಆದ್ದರಿಂದ ಉತ್ತರ ಕರ್ನಾಟಕದಲ್ಲಿ ಕಲೆಗೆ ಪ್ರೋತ್ಸಾಹ ಸಿಕ್ಕಿದಷ್ಟು, ಕಲಾವಿದರಿಗೆ ಪ್ರೋತ್ಸಾಹ ಸಿಕ್ಕಿದಷ್ಟು ಬೇರೆ ಕಡೆ ಸಿಗೋದು ಕಷ್ಟ. ಆದ್ದರಿಂದ ಉತ್ತರ ಕರ್ನಾಟಕದವರ ಜೊತೆ ಈ ಸಿನಿಮಾವನ್ನು ಉತ್ತರ ಕರ್ನಾಟಕದವ್ರು ನೋಡಬೇಕು, ನಮಗೆ ಆಶೀರ್ವಾದ ಮಾಡ್ಬೇಕಂತೇಳಿ ಈ ತಂಡ ಎಲ್ಲ ನಮ್ಮ ಜೊತೆ ನಿಂತಿದೆ.
ಸರ್, ಇವಾಗ ಬಡ ಕಲಾವಿದರು ಕೂಡ ಈಗ ನಮ್ಮ ಉತ್ತರ ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು. ಸೊ ಬಡ ಕಲಾವಿದರ ರಕ್ಷಣೆ ಮತ್ತು ಅವರ ಭದ್ರತೆ ಹಿತದೃಷ್ಟಿಯಿಂದ ಸರ್ಕಾರಕ್ಕೆ ಏನಾದರೂ ಆ, ತಮ್ಮ ಮೂಲಕ ತಿಳಿಸೋದಾದ್ರೆ ಏನಾದರೂ ಒಂದು.
ಕರ್ನಾಟಕ ರಕ್ಷಣಾ ವೇದಿಕೆ ಕಲಾವಿದರ ಜೊತೆ ಯಾವಾಗಲೂ ಇದೆ. ಕನ್ನಡ ಚಿತ್ರ ಉಳು ಉಳಿವಿಗಾಗಿ ಧೂಮ್ ಮತ್ತು ಧೂಮ್ ಅನ್ನುವಂಥ ಚಿತ್ರವನ್ನು ಕರ್ನಾಟಕಕ್ಕೆ ಏಳು ವಾರಗಳ ನಂತರ ಬರಬೇಕಂತೇಳಿ ಥಿಯೇಟ್ರ್ಗಳ ಗ್ಲಾಸನ್ನು ಒಡೆದು ಕೇಸ್ಗಳನ್ನ ಹಾಕ್ಕೊಂಡು ಜೈಲಿಗೆ ಹೋಗಿರುವಂಥ ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ. ಅಂಥ ಸಂದರ್ಭದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಕನ್ನಡ ಹೋರಾಟಗಾರರ ಪರವಾಗಿ ವಿಧಾನಸೌಧಕ್ಕೆ ಯಾವತ್ತು ಬಂದರು. ಅದೇ ರೀತಿ ಅನೇಕ ಸಂದರ್ಭದಲ್ಲಿ ಈ ಬಡ ಕಲಾವಿದರು ಮತ್ತು ಕಲಾವಿದರ ಪರವಾಗಿ ಕನ್ನಡದ ಸಂಸ್ಕೃತಿಯನ್ನು ಉಳಿಸ್ಬೇಕಾಗಿರೋದು ನಮ್ಮ ಕೆಲಸ. ಅದಕ್ಕಾಗಿ ಕಲಾವಿದರ ಜೊತೆ ಯಾವಾಗಲೂ ಇರ್ತೀವಿ. ಅದು ವಿಶೇಷವಾಗಿ ನಮ್ಮ ಪ್ರೊಡ್ಯೂಸರು ನಮ್ಮ ಗಂಡು ಮೆಟ್ಟಿದ ಮರ ನೆಲ ಚಿತ್ರದುರ್ಗದಿಂದ ಬಂದಂಥವರು. ಅವರು ಅನೇಕ ಸಿನಿಮಾಗಳನ್ನು ಮಾಡ್ತಾ ಇದ್ದಾರೆ. ಉತ್ತರ ಕರ್ನಾಟಕದವರಿಗೂ ಅವರು ಚಾನ್ಸನ್ನು ಕೊಡ್ತಾ ಇದ್ದಾರೆ. ಎಲ್ಲ ಭಾಗದ ಕಲಾವಿದರನ್ನ ತಗೊಂಡು ಇನ್ನೂ ಹೆಚ್ಚಿನ ಸಿನಿಮಾವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಶುಭವಾಗಲಿ. ಅವರು ಸಹ ನಿಮ್ಮ ಭಾಗದವರೇ ಆಗಿ ಆಗಿರೋದ್ರಿಂದ ಅವ್ರ ಮಾತನ್ನು ನೀವು ಕೇಳಿ. ನಮಸ್ಕಾರ.
Thank you sir.